Hi my YouTube families, good morning, welcome back to Veena Pinku Kannada channel. ನಾನು ಇವತ್ತು AK 47 ಮೂವಿಯಿಂದ ನಾನು ಕನ್ನಡದ ಕಂದ ಈ ಸಾಂಗ್ನ ಹಾಡ್ತಾ ಇದ್ದೇನೆ. ಸೊ ಈ ಸಾಂಗ್ ಯಾರಿಗೆಲ್ಲ ಇಷ್ಟ ಆಗಿದೆ, ಪ್ಲೀಸ್ ಲೈಕ್, ಶೇರ್, ಕಮೆಂಟ್. ಹಾಗೆ ಹೊಸಬ್ರು ನೋಡ್ತಾ ಇದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಸಾಂಗ್ನ ಪೂರ್ತಿ ಕೇಳಿ, ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ಹಾಗೆಯೇ ನೀವು ನನ್ನ ಚಾನಲ್ಗೆ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಬನ್ನಿ, ಈ ಸಾಂಗ್ ಹೇಗಿದೆ ಅಂತ ಕೇಳ್ಕೊಂಬರೋಣ. ನಾನು ಕನ್ನಡದ ಕಂದ, ಬಂದೆ ಶಾಂತಿಯ ಮಣ್ಣಿಂದ. ನಾನು ಕನ್ನಡದ ಕಂದ, ಬಂದೆ ಶಾಂತಿಯ ಮಣ್ಣಿಂದ. ನಮ್ಮಮ್ಮ ಕನ್ನಡತಿ, ಅವಳಮ್ಮ ಜಯ ಭಾರತಿ. ಏಕತೆ ನಮ್ಮಸಿರು, ಸಹಬಾಳ್ವೆ ನಮ್ಮ ಒಡಲು. ನಿನ್ನ ಎದೆಯಾಳದ ಈ ಪಲ್ಲವಿ ಬಿಡೆನು, ಭಾವದ ಏಕಾತಳ ಶ್ರುತಿ ತಪ್ಪಲು ಬಿಡೆನು. ಎದೆ ಹಾಲುಂಡು ಇದೆ ಇರಿದವರ ಕ್ಷಮಿಸುವುದುಂಟೆ, ಬೆಳೆಸುವುದುಂಟೆ? ಬೇಲಿಗೆ ಮದ್ದು ಹಾಕದೇ ಇದ್ರೆ ನೆರಳನು ಮತ್ತು ಮರ ಉಳಿಸುವುದುಂಟೆ? ನಾನು ಕನ್ನಡದ ಕಂದ, ಬಂದೆ ಶಾಂತಿಯ ಮಣ್ಣಿಂದ. ನಮ್ಮಮ್ಮ ಕನ್ನಡತಿ, ಅವಳಮ್ಮ ಜಯ ಭಾರತಿ. ಏಕತೆ ನಮ್ಮಸಿರು, ಸಹಬಾಳ್ವೆ ನಮ್ಮ ಒಡಲು. ಭಾವದ ಏಕತಾಳ ಶ್ರುತಿ ತಪ್ಪಲು ಬಿಡೆನು. ಜಾತಿಗಳಿಲ್ಲ, ವರ್ಣಗಳಿಲ್ಲ, ಪ್ರೀತಿ ಪತಾಕೆ ಜಯ ಹೇ ನಿನಗೆ. ನಾನು ಕನ್ನಡದ ಕಂದ, ಬಂದೆ ಶಾಂತಿಯ ಮಣ್ಣಿಂದ. ನಾನು ಕನ್ನಡದ ಕಂದ, ಬಂದೆ ಶಾಂತಿಯ ಮಣ್ಣಿಂದ. ನಮ್ಮಮ್ಮ ಕನ್ನಡತಿ, ಅವಳಮ್ಮ ಜಯ ಭಾರತಿ. ಏಕತೆಯೇ ನಮ್ಮಸಿರು, ಸಹಬಾಳ್ವೆ ನಮ್ಮ ಒಡಲು, ನಿನ್ನ ಎದೆಯಾಳದ ಈ ಪಲ್ಲವಿ ಬಿಡೆನು, ಭಾವದ ಏಕತಾಳ ಶ್ರುತಿ ತಪ್ಪಲು ಬಿಡೆನು. ನಾನು ಕನ್ನಡದ ಕಂದ, ಬಂದೆ ಶಾಂತಿಯ ಮಣ್ಣಿಂದ. ನಮ್ಮಮ್ಮ ಕನ್ನಡತಿ, ಅವಳಮ್ಮ ಜಯ ಭಾರತಿ. ಏಕತೆ ನಮ್ಮುಸಿರು, ಸಹಬಾಳ್ವೆ ನಮ್ಮ ಒಡಲು, ನಿನ್ನ ಎದೆ ತಾಳದ ಈ ಪಲ್ಲವಿ ಬಿಡೆನು, ಭಾವದ ಏಕ ತಾಳ ಶ್ರುತಿ ತಪ್ಪಲು ಬಿಡೆನು. Thank you so much. Thank you for watching. Lots of love. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್. ಹಾಗೆ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಸಾಂಗ್ನ ಪೂರ್ತಿ ಕೇಳಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆಯೇ ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಇನ್ನೊಂದು ಸಾಂಗ್ನೊಂದಿಗೆ ಇನ್ನೊಂದು ವೀಡಿಯೋದಲ್ಲಿ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.